ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Vk YouTube channel. ಎಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದಾನೆ. ಏನಪ್ಪ ಇವತ್ತಿನ ವಿಶೇಷ ಅಂತಂದರೆ, ನಿಮ್ಮ ಮನೆ ಕಟ್ಟಿಸಿ ಹೊಸ ಮನೆಯನ್ನು 3ರಿಂದ 4 ವರ್ಷಗಳ ಒಳಗಾಗಿನ ನಿಮ್ಮ ಮನೆ ಏರ್ ಕ್ರಾಕ್ ಬರಲು ಪ್ರಾರಂಭಿಸುತ್ತೆ. ಯಾವ ಕಾರಣಕ್ಕೋಸ್ಕರ ಏರ್ ಕ್ರಾಕ್ ಬರುತ್ತೆ ಏನು ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದೇ ರೀತಿ ನಾನೇನು ಇಂಜಿನಿಯರ್ ಅಲ್ಲ, ಇದೇ ಕಾರಣಕ್ಕೋಸ್ಕರ ಏರ್ ಕ್ರಾಕ್ ಬರುತ್ತೆ ಅಂತ ನನ್ನ ಒಂದು ಪೇಂಟ್ ಕೆಲಸದ ಅನುಭವದ ಮೇಲೆ ನಾನು ನಿಮಗೆ ಮಾಹಿತಿ ಹೇಳಲು ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಒಂದೊಂದು ಯಾವ್ಯಾವ ತಪ್ಪುಗಳನ್ನು ನಾವು ಮಾಡ್ತೀವಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಮಾಡುವಂಥ ಮೊದಲನೇ ತಪ್ಪು, ನಮ್ಮ ಮನೆಗಳಿಗೆ ಸರಿಯಾದ ರೀತಿ ಒಳಗೆ ಇಟಂಗಿ ಆಯಿತು, ಮಳಲಾಯಿತು, ಉಸುಗಾಯಿತು, ಕಡಿ ಆಯಿತು, ಕಬ್ಬಣ ಆಯಿತು ಯೂಸ್ ಮಾಡಲ್ಲ. ಅದು ಒಂದು ಮೇನ್ ಕಾರಣ. ಯಾಕೆ ಅಂದರೆ ಇವು ಸಂಪೂರ್ಣವಾಗಿ ಚೆನ್ನಾಗಿರೋವನ್ನ ಯೂಸ್ ಮಾಡ್ತಂದ್ರೆ ನಮ್ಮ ಮನೆ ಗೋಡೆ ಕ್ರಾಕ್ ಬರೋದನ್ನ ತಪ್ಪಿಸ್ಬೇಕು. ನಾವೇನು ಮಾಡ್ತವಪ್ಪ ಅಂದರೆ, ಭಾಳ ಜನ ಸರಿಯಾದ ರೀತಿ ಇಟಂಗಿ ಯೂಸ್ ಮಾಡಲ್ಲ, ಸರಿಯಾದ ಹೊಳೆ ಉಸುಗು ಯೂಸ್ ಮಾಡಲ್ಲ, ಯಾವುದೋ ಜಿಂದಾಲ್ ಉಸುಗನ್ನು ಯೂಸ್ ಮಾಡ್ತೀವಿ. ಆನಂತರ ಏನಾಗುತ್ತೆ, ಸಿಮೆಂಟ್ ಕೂಡ ಅಷ್ಟೇ. ಇವತ್ತು ತುಂಬ ಅಂದರೆ ತುಂಬ ಮಾರ್ಕೆಟ್ನಲ್ಲಿ ಕಾಂಪಿಟೇಷನ್ ಜಾಸ್ತಿ. ಸಿಮೆಂಟ್ ಯಾವ್ಯಾವ ಕಂಪ್ನಿಯನ್ನು ತೊಗೊಂಬಂದು ಯೂಸ್ ಮಾಡ್ತೇವೆ ನಮ್ಮ ಮನೆಗೆ. ಅದು ಒಂದು ಭಾಳ ಗಮನದಲ್ಲಿರಬೇಕು. ಸಿಮೆಂಟ್ ಭಾಳ ಇಂಪಾರ್ಟೆಂಟು. ಸಿಮೆಂಟು ಮತ್ತು ಹೊಳೆ ಉಸುಗು ಭಾಳ ಇಂಪಾರ್ಟೆಂಟು. ಕ್ರಾಕ್ ಬರಲು ಮೇನ್ ಕಾರಣ ಅಂದರೆ ಅದೇ. ಅದು ಒಂದು ತಪ್ಪನ್ನು ಯಾರು ಕೂಡ ಮಾಡೋದಕ್ಕೆ ಹೋಗ್ಬಾರ್ದು ನಮ್ಮ ಮನೆ ಕಟ್ಸೋವಂಥ ಓನರ್ಗಳು. ನೆಕ್ಸ್ಟ್ ನಾವು ಯಾವ ತಪ್ಪು ಮಾಡ್ತೇವಪ್ಪ ಅಂತಂದರೆ, ನಮ್ಮ ಮನೆ ಓನರ್ಗಳು ಪ್ಲಾಸ್ಟ್ರಿಂಗ್ ಆದ ಬಳಿಕ ಸರಿಯಾದ ರೀತಿ ಒಳಗೆ ಟೈಮ್ ಟು ಟೈಮ್ ಕ್ಯೂರಿಂಗ್ ಮಾಡಲ್ಲ. ದಿನಕ್ಕೆ 2 ಬಾರಿ ಆದ್ರೂ ನಾವು ಕ್ಯೂರಿಂಗ್ ಮಾಡಲೇಬೇಕು. ಅದೇ ಅಂದರೆ ನಮ್ಮ ಓನರ್ಗಳು ಅವರ ಬ್ಯುಸಿ ಲೈಫ್ನಲ್ಲಿ ಸರಿಯಾಗಿ ಕ್ಯೂರಿಂಗ್ ಮಾಡೋಂಗೇ ಇಲ್ಲ. ಅಷ್ಟು ದುಡ್ಡು ಕೊಟ್ಟು ಮನೆ ಕಟ್ಟಿಸ್ಬಿಟ್ಟು ನಾವು ಸರಿಯಾದ ರೀತಿ ಒಳಗೆ ಕ್ಯೂರಿಂಗ್ ಮಾಡಿಲ್ಲ ಅಂದರೆ ಏರ್ ಕ್ರಾಕ್ ಬರದೆ ಇನ್ನೇನು ಮಾಡುತ್ತೆ? ಅದು ಒಂದು ಗಮನದಲ್ಲಿರಲಿ. ಆ ತಪ್ಪುಗಳನ್ನು ಮಾಡೋಕ್ಕೆ ಹೋಗ್ಬಾರ್ದು. ಇನ್ನೂ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಅವ್ರಿಗೆ ಆಗೋದಿಲ್ಲ ಅಂತಂದು ಹೇಳ್ಬಿಟ್ಟು ಅವರ ಲೇಬರ್ಸ್ ಕಡೆಯಿಂದ ಕ್ಯೂರಿಂಗ್ ಮಾಡೋದು ಭಾಳ ಅಂದರೆ ಭಾಳ ಉಂಟು. ಅದು ತಪ್ಪು ಮಾಡಬಾರ್ದು. ಯಾಕಂದರೆ ಲೇಬರ್ಸ್ಗಳು ಸರಿಯಾದ ರೀತಿ ಒಳಗೆ ಕ್ಯೂರಿಂಗ್ ಮಾಡಲ್ಲ. ಅದಕ್ಕೋಸ್ಕರ ಈಗ ಮೇನ್ ಪಾಯಿಂಟ್ ಯಾವುದಪ್ಪ, ಯಾವುದಕ್ಕೋಸ್ಕರ ಕ್ರಾಕ್ ಬರುತ್ತೆ ಅಂತಂದರೆ, ನನ್ನ ಅನುಭವದ ಪ್ರಕಾರ ಹೇಳ್ತಾ ಇರೋದು ಈ ಗಾರೆ ಕೆಲಸ ಅಥವಾ ಗೌಂಡಿ ಕೆಲಸ. ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ಈ ಥರ ಹೇಳ್ತಾ ಇದ್ದಾನೆ ಅಂತಂದು ಹೇಳಿ. ಕೆಲವೊಂದು ಪ್ರದೇಶಗಳಲ್ಲಿ ಕೆಲವೊಂದು ರೀತಿ ಹೆಸರಿನಿಂದ ಕರೀತಾರೆ, ಗಾರೆ ಕೆಲಸ ಮಾಡೋರು ಅಂತ, ಗೌಂಡಿ ಕೆಲಸ ಮಾಡೋರು ಅಂತಂದು ಹೇಳಿ. ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತಾ ಇರೋದು. ಯಾರು ಕೂಡ ಅನ್ಯತಾ ಭಾವಿಸಕ್ಕೆ ಹೋಗ್ಬೇಡಿ. ಏನು ಮಾಡ್ತಾರೆ ಕೆಲವೊಬ್ರು ಸರಿಯಾದ ರೀತಿ ಒಳಗೆ ಮನೆ ಕಟ್ತಾರೆ. ಕೆಲವೊಬ್ರು ಏನು ತಪ್ಪು ಮಾಡ್ತಾರೆ ಅಂದರೆ, ಈಗ ಹೊಳೆ ಉಸುಗಿಗೆ ಎಷ್ಟು ಪ್ರಮಾಣದ ಸಿಮೆಂಟನ್ನು ಮಿಕ್ಸ್ ಮಾಡ್ಕೋಬೇಕು ಅನ್ನೋದು ಗೊತ್ತೇ ಇರಲ್ಲ. ಏನು ಮಾಡ್ತಾರೆ, ಅದರಲ್ಲೂ ವೆರೈಟಿ ಇರುತ್ತೆ. ಯಾಕೆ ಏನು ವೆರೈಟಿ ಇರುತ್ತೆ ಅಂತಂದರೆ, ಒಳಗಡೆಗೆ ಪ್ಲಾಸ್ಟರ್ ಮಾಡೋದಕ್ಕೆ ಇಷ್ಟು ಪ್ರಮಾಣದ ಉಸುಗಿಗೆ ಎಷ್ಟು ಪ್ರಮಾಣದ ಸಿಮೆಂಟನ್ನು ಮಿಶ್ರಣ ಮಾಡ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟು. ಏನು ಮಾಡ್ತಾರೆ, ಒಂದೇ ರೀತಿ ಸಿಮೆಂಟು ಉಸುಗನ್ನು ಮಿಕ್ಸ್ ಮಾಡ್ತಾರೆ. ಮಿಕ್ಸ್ ಮಾಡಿ ಒಳಗೆ ಅದೇ ಪ್ಲಾಸ್ಟ್ರು, ಹೊರಗೆ ಅದೇ ಪ್ಲಾಸ್ಟರ್ ಮಾಡಿಬಿಡ್ತಾರೆ. ಅದು ಭಾಳ ತಪ್ಪು. ಯಾಕೆ ಅಂದರೆ ಒಳಗಡೆಗೆ ನಾವು ಯಾವ ಪ್ರಮಾಣದ ಸಿಮೆಂಟು ಉಸುಗನ್ನು ಮಿಶ್ರಣ ಮಾಡ್ಕೊತೀವಿ, ಹೊರಗಡೆಗೆ ಅದರ 2ರಷ್ಟು ಸಿಮೆಂಟ್ ಉಸುಗನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ಅದೊಂದು ಗಮನದಿರಲಿ. ಒಂದೇ ರೀತಿ ಪ್ಲಾಸ್ಟಿಕ್ ಮಾಡೋದು ತಪ್ಪು. ನಾನು ಎಲ್ಲರೂ ಕೂಡ ತಪ್ಪು ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ಗಾರೆ ಕೆಲಸ ಮಾಡೋರು ಈ ತಪ್ಪುಗಳನ್ನು ಮಾಡ್ತಾರೆ. ನೆಕ್ಸ್ಟ್ ನಾವು ಯಾವ ತಪ್ಪುಗಳನ್ನು ಮಾಡ್ತೇವಪ್ಪ ಅಂದರೆ, ನಮ್ಮ ಮನೆ ಕಟ್ಟಿಸೋ ಟೈಮ್ನಲ್ಲಿ ಏನು ಮಾಡ್ತೇವೆ, ನಮ್ಮ ಮನೆ ಪ್ಲಾಸ್ಟಿಕ್ ಮಾಡೋ ಟೈಮ್ನಲ್ಲಿ ಕಿಟಕಿ ಚೌಕಟ್ಟಾಯಿತು, ಬಾಗಿಲು ಚೌಕಟ್ಟಾಯಿತು, ವೆಂಟಿಲೇಷನ್ ಆಯಿತು, ಕುಂದ್ರಿಸೋ ಟೈಮ್ನಲ್ಲಿ ನಾವು ಒಂದು ಸ್ವಲ್ಪ ಗಮನ ಕೊಟ್ಟು ನೋಡಬೇಕು. ಯಾಕೆ ಅಂದರೆ ನಾವು ಕುಂದ್ರಿಸೋವಂಥ ಕಿಟಕಿ ಚೌಕಟ್ಟು, ಬಾಗಿಲು ಚೌಕಟ್ಟು, ವೆಂಟಿಲೇಷನ್ ಕಟ್ಟಿಗೆ ಸಂಪೂರ್ಣವಾಗಿ ಒಣಗಿದೆಯೋ ಇಲ್ವೋ ಅಂತ ನೋಡಬೇಕು. ಯಾಕೆ ಅಂದರೆ ಕಟ್ಟೆಗೆ ಸ್ವಲ್ಪ ಪ್ರಮಾಣದಲ್ಲ ಏನಾದರೂ ಹಸಿ ಇತ್ತಪ್ಪ ಅಂದರೆ ಈ ಬೇಸಿಗೆ ಮತ್ತು ಮಳೆಗಾಲ ಟೈಮ್ನಲ್ಲಿ ಕಟ್ಟಿಗೆ ಕುಗ್ಗೋದು ಹಿಗ್ಗೋದು ಮಾಡೋದ್ರಿಂದ ಕಟ್ಟಿಗೆ ದಿನ ಕಳೆದಂತೆಲ್ಲ ಕ್ರಾಕ್ ಬರಲು ಮೇಜರ್ ಕಾರಣ. ಯಾಕೆ ಅಂದರೆ ಅದು ಬೇಸಿಗೆ ಟೈಮಲ್ಲಿ ಕುಗ್ಗೋದು ಹಿಗ್ಗೋದು ಮಾಡುತ್ತೆ. ಅದಕ್ಕೋಸ್ಕರ ನಾವು ನಮ್ಮ ಮನೆಗಳಿಗೆ ಕಿಟಕಿ ಅಥವಾ ಬಾಗಿಲು ಚೌಕಟ್ಟು ಏನು ಕುಂದಿಸೋ ಟೈಮ್ನಲ್ಲಿ ಕಟ್ಟಿಗೆ ಸಂಪೂರ್ಣವಾಗಿ ಒಣಗಿದ್ರೆ ಕುಂದಿಸಿದ್ರೆ ಕ್ರಾಕನ್ನು ತಡೆಗಟ್ಟಬಹುದು. ಅದು ಒಂದು ಗಮನದಲ್ಲಿರಲಿ. ನೆಕ್ಸ್ಟ್ ನಾವು ಏನು ತಪ್ಪು ಮಾಡ್ತಪ್ಪ ಅಂದರೆ, ನಮ್ಮ ಮನೆಗೆ ಸರಿಯಾದ ರೀತಿ ಒಳಗೆ ನಾವು ಮನೆ ಕಟ್ಟಿಸ್ತಾ ಹೋದಂಗೆಲ್ಲ ಒಂದು ಸ್ವಲ್ಪ ಅಂತರ ಕೊಡಬೇಕು. ಯಾಕೆ ಅಂದರೆ ಈ ಪಾಯ ಅಥವಾ ಏನು ಬುನಾದಿ ಅಂತ ಕರಿತೀವಿ, ಹಾಕ್ಸಿದ ನಂತರ ನಮ್ಮ ಮನೆಗೆ ಒಂದು 15ರಿಂದ ಒಂದು ತಿಂಗಳವರೆಗಿನಾದ್ರೂ ಗ್ಯಾಪ್ ಕೊಡಬೇಕು. ಯಾಕಂದರೆ ಸಂಪೂರ್ಣವಾಗಿ ನೀರನ್ನು ಕ್ಯೂರಿಂಗ್ ಮಾಡಬೇಕು. ಅದನ್ನ ನಾವು ಯಾರೂ ಮಾಡೋದೇ ಇಲ್ಲ, ಒಂದೇ ಸರಿ ನಾವು ಮನೆ ಕಟ್ಟಿಸ್ಬಿಡ್ತೇವೆ. ಆ ತಪ್ಪುಗಳನ್ನು ಯಾರೂ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಸರಿಯಾದ ರೀತಿ ಒಳಗೆ ನಮ್ಮ ಮನೆ ಕ್ಯೂರಿಂಗ್ ಆಗಲಿಲ್ಲಪ್ಪ ಅಂದರೆ ನೀರು ಗೋಡೆಗಳು 100ಕ್ಕೆ 100ರಷ್ಟು ಕ್ರಾಕ್ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಏನಪ್ಪ ನಾವು ಎಲ್ಲ ರೀತಿ ಒಳಗೆ ಚೆನ್ನಾಗಿ ನಾವು ಮನೆ ಕಟ್ಟಿಸಿದ್ವಿ, ಆರು ಈಗ ಕ್ರಾಕ್ ಬರುತ್ತಿದೆ ಅಂತಂದರೆ ಬರುತ್ತವೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಸಣ್ಣ ಪುಟ್ಟ ಏರ್ ಕ್ರಾಕ್ ಅಂತ ಬರುತ್ತೆ. ನಾನು ಪೇಂಟ್ರ್ ಭಾಳ ಸೂಕ್ಷ್ಮವಾಗಿ ನಾನು ನೋಡ್ತಾ ಇರ್ತೀನಿ. ಯಾಕೆಂದರೆ ಪ್ರತಿಯೊಂದು ಮನೇಲಿ ನಾನು ಕೆಲಸ ಮಾಡಿರ್ತೀನಿ, ಅದಕ್ಕೋಸ್ಕರ ನನಗೆ ಅನುಭವ ಇರುತ್ತೆ. ಕ್ರಾಕ್ ಬರುತ್ತೆ, ಸಣ್ಣ ಪುಟ್ಟ ಕ್ರಾಕ್ ಬರುತ್ತೆ. ದೊಡ್ಡ ಪ್ರಮಾಣದಲ್ಲಿ ಕ್ರಾಕ್ ಬಂದರೆ ಅದು ಗೋಡೆ ಕಟ್ಟೋ ಮಿಸ್ಟೇಕ್ ಆಗಿರುತ್ತೆ, ಇಲ್ಲ ಅಂದರೆ ಪ್ಲಾಸ್ಟರಿಂಗ್ ಮಿಸ್ಟೇಕ್ ಆಗಿರುತ್ತೆ, ಇಲ್ಲ ಅಂದರೆ ವಾಟರ್ ಕ್ಯೂರಿಂಗ್ ಮಾಡೋದು ಮಿಸ್ಟೇಕ್ ಆಗಿರುತ್ತೆ. ಅದು ಒಂದು ಭಾಳ ಗಮನದಲ್ಲಿರಬೇಕು. ಇನ್ನೂ ಒಂದು ಕೆಲವೊಬ್ಬ ಜನರು ಏನು ತಪ್ಪು ತಿಳ್ಕೊಂತಾರೆ ಅಂದರೆ, ಈ ಓನರ್ ಆಯಿತು, ಈಗ ಗಾರೆ ಕೆಲಸ ಮಾಡೋರಾಯ್ತು, ಅವ್ರಿಗೆ ಗೊತ್ತೇ ಇರೋದಿಲ್ಲ ಯಾಕೆ ಕ್ರಾಕ್ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ನಿಮ್ಮ ಮನೆಗೆ ಸರಿಯಾದ ರೀತಿ ಒಳಗೆ ಪೇಂಟ್ ಮಾಡಿಲ್ಲ, ವಾಲ್ ಪುಟ್ಟಿ ಮಾಡಿಲ್ಲ, ಸರಿಯಾದ ಕಂಪ್ನಿ ಪೇಂಟನ್ನು ಆಯ್ಕೆ ಮಾಡಿಲ್ಲ ಅಂತಾರೆ. ದಯಮಾಡಿ ಅಂಥ ತಪ್ಪನ್ನು ಈ ಭಾವಿಸಬಾರ್ದು. ಯಾಕೆ ಅಂದರೆ ಪೇಂಟ್ಗೂ ಮತ್ತು ಕ್ರಾಕ್ಗೂ ಯಾವುದೇ ರೀತಿಯಾದಂಥ ಸಂಬಂಧ ಇರೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಪೇಂಟು ಕಲರ್ ಫೇಡ್ ಆಯಿತು, ವಾಲ್ ಪುಟ್ಟಿ ಕೀಳೋದಾಯಿತು, ಆದರೆ ಪೇಂಟ್ಗೆ ಅಷ್ಟೇ ಸಂಬಂಧ ಇರುತ್ತೆ. ಗೋಡೆ ಕ್ರಾಕ್ಗೂ ಪೇಂಟು ಯಾವುದೇ ರೀತಿಯಾದ ಸಂಬಂಧ ಇರಲ್ಲ. ಇದು ಒಂದು ಗಮನದಲ್ಲಿರಲಿ. ಅದಕ್ಕೋಸ್ಕರ ಯಾರು ಕೂಡ ತಪ್ಪು ತಪ್ಪು ಮಾಹಿತಿಯನ್ನು ಕೊಡೋದಕ್ಕೆ ಹೋಗಬಾರ್ದು. ಇನ್ನೂ ಒಂದು, ನಮ್ಮ ಈಗ ಗೌಂಡಿ ಕೆಲಸ ಮತ್ತು ಗಾರೆ ಕೆಲಸ ಮಾಡೋರು ಸರಿಯಾದ ರೀತಿ ಒಳಗೆ ಕೆಲಸ ಮಾಡ್ತಾರೋ ಇಲ್ವೋ, ಹಿಂದೆ ಯಾವಾಗ ಮನೆ ಕಟ್ಟಿದಾರೋ ಇಲ್ವೋ, ಅನುಭವ ಇದೆ ಇಲ್ವೋ ಅಂತ ನಮ್ಮ ಓನರ್ಗಳು ಸರಿಯಾದ ರೀತಿ ಒಳಗೆ ಅವ್ರನ್ನ ಒಂದ್ಸಾರಿ ನೋಡ್ಬಿಟ್ಟು ಅವರಿಗೆ ಮನೆ ಕೊಡೋದು ಸೂಕ್ತ ಅನಿಸುತ್ತೆ. ಅದಕ್ಕೋಸ್ಕರ ಯಾಕೆ ಅಂದರೆ ಭಾಳ ಮನೆಗಳಲ್ಲಿ ನೋಡಿದ್ದೀವಿ ನಾವು, ಸರಿಯಾದ ರೀತಿ ಒಳಗೆ ಮನೆಯನ್ನು ಪ್ಲಾಸ್ಟಿಂಗೇ ಮಾಡೋದಿಲ್ಲ, ಸರಿಯಾದ ರೀತಿ ಒಳಗೆ ಉಸುಗು ಮಿಶ್ರಣ ಮಾಡಲ್ಲ, ಅಂದರೆ ಸಿಮೆಂಟ್ ಮಿಶ್ರಣ ಮಾಡಲ್ಲ. ಭಾಳ ಅಂದರೆ ಭಾಳ ಕ್ರಾಕು. ಯಾಕೆಂದರೆ ಕಟ್ಟಿ ಒಂದು ವರ್ಷದೊಳಗನೆ ಕ್ರಾಕ್ ಅಂದರೆ ಕ್ರಾಕ್ ಬರುತ್ತೆ. ಅದಕ್ಕೋಸ್ಕರ ಅಂಥ ತಪ್ಪುಗಳನ್ನ ನಾವೆಲ್ಲ ತಿದ್ಕೋಬೇಕು. ಮನೆ ಕಟ್ಟಿಸ್ತಾವಪ್ಪ ಅಂದ್ರೆ ಈಗ ಹೆಚ್ಚು ಕಮ್ಮಿ ಒಂದು 30-40 ಸೈಟ್ನಲ್ಲಿ ಮನೆ ಕಟ್ಟಿಸ್ಪ ಅಂದ್ರೆ ಒಂದು 30 ಲಕ್ಷ ಅಂತ ಮಿನಿಮಮ್ ಬೇಕೇ ಬೇಕು. ಇಷ್ಟು ದುಡ್ಡನ್ನು ನಾವು ಇನ್ವೆಸ್ಟ್ಮೆಂಟ್ ಮಾಡ್ತವಪ್ಪ ಅಂದರೆ ನಮ್ಮ ಜೊತೆಗೆ ನಮ್ಮ ಜೀವ ಇರೋವರೆಗೂ ಮನೆ ಭಾಳ ಇಂಪಾರ್ಟೆಂಟು. ಅದಕ್ಕೋಸ್ಕರ ನಾವು ಮನೆ ಕಟ್ಸೋ ಹೊತ್ನ್ಯಾಗ ಭಾಳ ಜವಾಬ್ದಾರಿಯುತ ಒಂದು ತಗೊಂಡು ಮನೆಯನ್ನು ಕಟ್ಸೋದು ಸೂಕ್ತ ಅನಿಸುತ್ತೆ. ಇಲ್ಲಿಗೆ ನಾನು ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ಯಾಕೆ ಅಂದರೆ ವಿಡಿಯೋ ತುಂಬ ಉದ್ದ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಮನೆಗಳಿಗೆ ಕ್ರಾಕ್ ಬಂದರೆ ಯಾವ ರೀತಿಯಾಗಿ ಅದನ್ನು ತಡೆಗಟ್ಟಬೇಕು, ಕ್ರಾಕ್ ತಡೆಗಟ್ಟಿಲ್ಲ ಅಂದರೆ ನಿಮ್ಮ ಮನೆಗೆ ಆಗುವಂಥ ಹಾನಿಗಳೇನು ಅಂತ ಸಂಪೂರ್ಣವಾಗಿ ಮಾಹಿತಿ ಹೇಳ್ತೀನಿ. ಈ ಒಂದು ನನ್ನ ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.